ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮುಳಬಾಗಿಲು ತಾಲೂಕಿನ ಹಾಗೂ ಕೋಲಾರ ಜಿಲ್ಲೆಯ ಎಲ್ಲ ವೀಕ್ಷಕರಿಗೆ ಸ್ವಾಗತ. ತಾವು ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ, ಕೋಲಾರ ಜಿಲ್ಲೆಯಾದ್ಯಂತ ಡಿಸೆಂಬರ್ 1ರಿಂದ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯ ಮಾಡಲಾಗಿದೆ. ನೋಡ್ಬೋದು, ಇವತ್ತು ಡಿಸೆಂಬರ್ 1, ಮುಳಬಾಗಿಲು ನಗರದಲ್ಲಿ ಪೊಲೀಸ್ ಇಲಾಖೆಯವರು ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸುತ್ತಿರುವ ಸವಾರರಿಗೆ ವಾಹನಗಳನ್ನು ತಡೆದು ಎಚ್ಚರಿಕೆಯ ಸಂದೇಶವನ್ನು ನೀಡುತ್ತಿದ್ದಾರೆ. ಹೌದು ವೀಕ್ಷಕರೇ, ಇವತ್ತು ಮುಳಬಾಗಿಲು ಪೊಲೀಸ್ ಇಲಾಖೆಯವರು ವಾಹನಗಳನ್ನು ತಡೆದು ಅವರಿಗೆ ಎಚ್ಚರಿಕೆಯ ಸಂದೇಶವನ್ನು ನೀಡುತ್ತಿದ್ದಾರೆ. ಇವತ್ತು ಮುನ್ನೆಚ್ಚರಿಕೆಯ ಕ್ರಮವಾಗಿ ಯಾರು ಹೆಲ್ಮೆಟ್ ಅನ್ನು ಧರಿಸಿಲ್ಲ ಅವರಿಗೆ ಅರಿವು ಮೂಡಿಸುವ ಒಂದು ಉದ್ದೇಶದಿಂದ ಯಾವುದೇ ಫೈನ್ ಇಲ್ಲದೆ ನೀವು ವಾಹನ ಇಲ್ಲೇ ಬಿಟ್ಟು ಹೆಲ್ಮೆಟ್ ಅನ್ನು ತಂದು ವಾಹನಗಳನ್ನು ತಗೊಂಡು ಹೋಗ್ಬೋದು ಅಂತ ಇವತ್ತು ಒಂದು ದಿವಸ ವಿನಾಯಿತಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹೌದು ವೀಕ್ಷಕರೇ, ಈಗ ತಾವೆಲ್ಲರೂ ಈ ದೃಶ್ಯಗಳಲ್ಲಿ ನೋಡ್ಬೋದು, ನಮ್ಮ ಪೊಲೀಸ್ ಇಲಾಖೆಯವರು ಕೋಲಾರ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರ ಒಂದು ಆದೇಶದಂತೆ ಅವರು ಕೂಡ ಅವರ ನಿಯಮವನ್ನು ಪಾಲಿಸ್ತಾ ಇದ್ದಾರೆ, ಆದೇಶ ಪಾಲನೆ ಮಾಡ್ತಿದ್ದಾರೆ. ನಾವು ಕೂಡ ನಾಗರಿಕರು ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸಬೇಕು. ಹೆಲ್ಮೆಟ್ ಧರಿಸುವುದು ಬರೀ ಪೊಲೀಸ್ ಅವರಿದ್ದಾರೆ, ಅಲ್ಲಿ ನೋಡ್ತಾರೆ, ಫೈನ್ ಕಟ್ಟಬೇಕು ಅಂತ ಆ ರೀತಿ ನಾವು ಯೋಚನೆ ಮಾಡದೆ, ಉದ್ದೇಶ ಏನು? ಹೆಲ್ಮೆಟ್ ಧರಿಸಿದರೆ ನಮ್ಮ ಪ್ರಾಣಕ್ಕೂ ಕೂಡ ಅದು ಒಂದು ರೀತಿಯ ಅವೇರ್ನೆಸ್ಸು ನಮಗೆ ಒಳ್ಳೆಯದು ಅಂತ ಸರ್ಕಾರ ಕೂಡ ಯೋಚನೆ ಮಾಡಿರ್ತಾರೆ. ಯಾಕಂದರೆ ಅಪಘಾತಗಳು ಹೇಳಿ ಕೇಳಿ ಬರಲ್ಲ. ಅಪಘಾತಗಳು ಸಂಭವಿಸಿದರೆ ಹೆಲ್ಮೆಟ್ ಇದ್ದರೆ ಒಂದು ರೀತಿಯಲ್ಲಿ ಅದು ನಮ್ಮ ಪ್ರಾಣವನ್ನು ಕಾಪಾಡುತ್ತೆ ಅಂತ ಸರ್ಕಾರ, ಪೊಲೀಸ್ ಇಲಾಖೆಯ ಒಂದು ಯೋಚನೆ ಇರುತ್ತೆ. ಅದಕ್ಕೆ ನಾವು ಪೊಲೀಸ್ ಜೊತೆ ಸಂವಾದ ಮಾಡದೆ ಬರೀ ಪೊಲೀಸ್ ಅವರು ಎಲ್ಲಿ ಕಾಣ್ತಾರೆ ಅವ್ರ ಮುಂದೆ ಹೆಲ್ಮೆಟ್ ಹಾಕ್ಕೊಂಡು ಅದಕ್ಕೆ ಪರ್ಯಾಯ ರಸ್ತೆಗಳನ್ನು ಹುಡ್ಕೊಂಡು ಹೋಗಿ, ಅಡ್ಡದಾರಿಗಳನ್ನು ಹುಡುಕಿ ಆ ರೀತಿ ಮಾಡಿದ್ರೆ ಒಳ್ಳೇದಾಗಲ್ಲ. ಎಲ್ರಿಗೆ ಒಂದು ನಮ್ಮ MULBAGAL NEWS ಮುಖಾಂತರ ಒಂದು ಮನವಿ ಮಾಡ್ತೀವಿ. ಎಲ್ಲರೂ ಈಗ ಕೋಲಾರ ಜಿಲ್ಲೆಯಾದ್ಯಂತ ಹೆಲ್ಮೆಟನ್ನು ಕಡ್ಡಾಯ ಮಾಡಿದ್ದಾರೆ. ಪೊಲೀಸ್ ಇಲಾಖೆಯ ಸೂಚನೆಯಂತೆ ಎಲ್ಲರೂ ಕಡ್ಡಾಯವಾಗಿ ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟನ್ನು ಧರಿಸಬೇಕಾಗಿದೆ. ಇದು ನಮಗಾಗಿ, ನಮ್ಮ ಪ್ರಾಣಕ್ಕಾಗಿ ಮಾಡಿರುವ ಒಂದು ಆದೇಶ ಆಗಿರುತ್ತದೆ. ಅದಕ್ಕೆ ಎಲ್ಲರೂ ಪಾಲಿಸೋಣ ಅಂತ ಈ ಮುಖಾಂತರ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. Thank you ವೀಕ್ಷಕರೇ.
ಓ, ಫೈನ್ ಏನಿಲ್ಲ ಇವತ್ತು. ಹೆಲ್ಮೆಟ್ ತಗೊಂಡು ಹೋಗಿ.
ಗಾಡಿ ಎಲ್ಲ ಹೆಲ್ಮೆಟ್.
ಬಾಣ, ಕಳಿಸ್ತೀನಿ ಬಾಣ. ಬಾಣ ಕಳಿಸ್ತೀನಿ ಬಾಣ. ಇರ್ಲಿ ಬಾಣ. ನೋಡೋಣ, ಒಳಗೆ ನೋಡೋಣ. ಒಳಗಡೆ ಹೋಗ್ಬಿಟ್ಟು ನಿಲ್ಸ್ಬಿಟ್ಟು ಹೆಲ್ಮೆಟ್ ತಗೊಂಬಂದು ಹಾಕೊಂಡು ಹೋಗೋಣ.
ಅಷ್ಟೇ, ಇವತ್ತು ಚಾನ್ಸ್ ಕೊಡ್ತಾ ಇದಾರಲ್ವ? ಹಾಂ.
ಎಷ್ಟೋ ಬೆಟ್ರು ಅವ್ರ್ಗ.
ಯಾರಿಲ್ಲ.